ನಮಸ್ಕಾರ ಸ್ನೇಹಿತರೆ, welcome back Renuka Umesh YouTube channel. Yes, ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನೋಡಿ, ಇವತ್ತು ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತಂದ್ರೆ ಕರೆ ಎಳ್ಳಿನ ಉಂಡೆ ಕಟ್ಟಾಕತ್ತೀನಿ. ಯಾಕಂದ್ರೆ ನನ್ನ ಮಗಳು ಹಾಸನದಲ್ಲೇ ಓದಾಕಂತೇಳಿ ಇದ್ದಾಳೆ. ಅವಳು ನೋಡೋಕಂತ ಹೊಂಟಿದ್ದೀನಿ ನಾಡಿಗೆ. ಅದಕ್ಕೋಸ್ಕರ ಅವಳ ಹತ್ರ ಏನಾದರೂ ತಿನ್ನೋಕೆ ಮಾಡ್ಕೊಂಡು ಹೋಗಬೇಕು ಅಂತ ಕರೆ ಎಳ್ಳಿನ ಉಂಡೆ ಮಾಡಾಕತ್ತೀನಿ. ಅದು ಹೆಂಗೆ ಮಾಡೋದು ಅಂತ ನಿಮಗೂ ಕೂಡ ತೋರಿಸ್ತೀನಿ. ನೀವು ಕೂಡ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ, ದೊಡ್ಡವರಿಗೆ ಮಾಡಿ ತಿನ್ಬೋದು. ಆರೋಗ್ಯಯುತವಾದ ರೆಸಿಪಿಗಳು. ಕರೆ ಎಳ್ಳುಗಳು ಸಿಗುವುದೇ ಅಪರೂಪ. ಅಂಥವನ್ನ ನಾವು ಹೊಲದಲ್ಲೇ ಬೆಳೆಯೋದು ಕಡಿಮೆ, ಹೊರಗಡೆ ಅಂಗಡಿಯಲ್ಲೇ ತೊಗೊಂಬಂದಿದ್ದೀನಿ. ಎಷ್ಟೋ ಒಂದು ಅರ್ಧ ಕೆಜಿ ತೊಗೊಂಬಂದೀನಿ. ನೋಡಿ, ಇದು ಕರಿ ಎಳ್ಳು. ಇವನನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಷ್ಟೂ ಚಟ ಚಟ ಅಂತ ಹೇಳಿ ಸಿಡಿಯೋವರೆಗೂ ಅವನ್ನ ಸ್ವಲ್ಪ ಹುರ್ಕೋಬೇಕು. ಒಂದು 5 ನಿಮಿಷ ನೋಡ್ತಾ ಇರಿ ಹಾಗೆ. ನಾನು ಅವನ್ನ ಸ್ವಲ್ಪ ಹುರ್ಕೊಂಡು ಬಂದುಬಿಡ್ತೀನಿ. ಒಂದೊಂದಾಗಿ ಚಟ ಚಟ ಅಂತ ಇದ್ದಾವು. ಹಿಂಗೆ ಇಷ್ಟು ಎಳ್ಳುಗಳು ಚಟ್ಪಟ ಅಂತ ಸಿಡಿಯೋವರೆಗೂ ಅವನ್ನ ಸ್ವಲ್ಪ ಹುರಿಬೇಕು. ಹಾಗೆ ನೋಡ್ತಾ ಇರಿ, ಇಷ್ಟೂ ಎಳ್ಳುಗಳನ್ನು ಹುರ್ಕೊಂಡು ಬರ್ತೀನಿ. ನೋಡಿರಿ, ಈಗ ಎಳ್ಳನ್ನು ಹುರಿದಾಯಿತು. ಸ್ವಲ್ಪ ಬೆಳ ಬೆಳ ಕಾಣ್ತಾವಲ್ಲ, ಅವು ಸ್ವಲ್ಪ ಹೊಟ್ಟೆ ಬಿಟ್ಟಿದಾವೆ. ಹಿಂಗೆ ಅವು ಹೊಟ್ಟೆ ಬಿಡೋವರೆಗೂ ಸ್ವಲ್ಪ ಹುರಿಬೇಕು. ಹಾಗಂತ ಸ್ವಲ್ಪ ಹೊತ್ತಿಸ್ಬಾರ್ದು. ಲೋ ಫ್ಲೇಮಲ್ಲೇ ನಿಧಾನವಾಗಿ ಚಟ್ಪಟ ಅಂತ ಸಿಡಿಯೋವರೆಗೂ ಎಳ್ಳುಗಳನ್ನು ಹುರ್ಕೋಬೇಕು. ಹುರ್ಕೊಂಡು ಇವನ್ನ ಸ್ವಲ್ಪ ಹಾಗೆ ಇಟ್ಕೊಂಡು ಇದಕ್ಕಿನ್ನು ಬೇಕಾದಂಥ ಇಂಗ್ರೀಡಿಯೆಂಟ್ಸನ್ನು ರೆಡಿ ಮಾಡ್ಕೋತೀನಿ. ಇದು ನೋಡಿ, ಏಲಕ್ಕಿ, ಲವಂಗ ಎರಡನ್ನೂ ಮನೇಲಿ ನಾನು ಮೊದಲೇ ಪುಡಿ ಮಾಡಿ ಇಟ್ಕೊಂಡಿರ್ತೇನೆ. ಅಡುಗೆಗೆಲ್ಲ ಬಳಸೋಕೆ ಯೂಸ್ ಆಗುತ್ತೆ ಅಂತೇಳಿ ಮೊದಲೇ ಭಾಳಷ್ಟು ತಂದು ಒಂದು 100-100 ಗ್ರಾಮ್ ತೊಗೊಂಬಂದು ಹಿಂಗೆ ಇಷ್ಟನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಹುರಿದು ಪೌಡ್ರ್ ಮಾಡಿಟ್ಕೊಂಡಿರ್ತೀನಿ. ಈಗ ಅದು ಎಳ್ಳುಂಡಿಗೂ ಬೇಕಾಗ್ತೈತಿ. ಅದಕ್ಕೋಸ್ಕರ ಏಲಕ್ಕಿ, ಲವಂಗ ಎರಡೂ ಪೌಡ್ರ್ ಮಾಡಿರೋದು. ಈ ಕಡೆ ಬಾದಾಮಿ ಆಮೇಲೆ ಗೋಡಂಬಿಯನ್ನು ಸ್ವಲ್ಪ ಜಜ್ಜಿ ತುಪ್ಪದಲ್ಲಿ ಹುರಿದಿಟ್ಕೋತೀನಿ. ಹಿಂಗೆ ಸ್ವಲ್ಪ ಸ್ವಲ್ಪ ಹಂಗೆ ಪುಡಿ ಆಗುವಂಗೆ ಜಜ್ಕೋಬೇಕು. ಎರಡು ಮೂರು ಎರಡು ಮೂರು ಆಗುವ ಹಾಗೆ ಇವನ್ನ ಸ್ವಲ್ಪ ಹಿಂಗೆ ಜಜ್ಕೊಂಡು ಸ್ವಲ್ಪ ತುಪ್ಪ ಹಾಕಿ ಹುರಿಬೇಕು ಇವನ್ನ.
ನಾನು ಪೂರ್ತಿಯಾಗಿ ಜಜ್ಕೊಂಬರ್ತೀನಿ ರೀ. ಎಸ್ ನೋಡಿ, ಇವಾಗ ಗೋಡಂಬಿ ಮತ್ತು ಬಾದಾಮಿಯನ್ನು ಹುರ್ಕೊಳ್ಳೋಕೆ ರೆಡಿ ಮಾಡ್ಕೊಳಕ್ತೀನಿ. ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ ಅವನ್ನ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಸ್ವಲ್ಪ ಕಂದು ಬಣ್ಣ ಬರೋ ಹಂಗೆ, ಚಾಕ್ಲೇಟ್ ಕಲರ್ ಬರೋವರೆಗೂ ಹುರ್ಕೋಬೇಕು. ನೋಡಿರಿ, ಇವಾಗ ಮೇನ್ ಇಂಗ್ರೀಡಿಯೆಂಟ್ಸು ಕರಿ ಎಳ್ಳು ಮತ್ತು ಗೋಡಂಬಿ ಬಾದಾಮಿಯನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿದಿಟ್ಕೊಂಡಿರೋದು, ಮತ್ತು ಏಲಕ್ಕಿ ಮತ್ತು ಲವಂಗವನ್ನು ಪುಡಿ ಮಾಡಿಟ್ಕೊಂಡಿರೋದು. ಈಗ ಇದಕ್ಕೆ ಇದು ಅರ್ಧ ಕೆಜಿ ಎಳ್ಳೈತಿ. ನಾವು ಅರ್ಧ ಕೆಜಿ ಮೇಲೆ ಒಂದು ಸ್ವಲ್ಪ ಬೆಲ್ಲನ ಜಾಸ್ತಿ ತೊಗೋಬೇಕು. ಅದನ್ನ ಸ್ವಲ್ಪ ಇವಾಗ ಜಜ್ಕೋತೀನಿ, ಬೆಲ್ಲ ಎಷ್ಟು ಬೇಕು ಅಂತ. ಅರ್ಧ ಕೆಜಿ ಈ ಕರಿ ಎಳ್ಳನ್ನು ತೊಗೊಂಡಾಗ ಸ್ವಲ್ಪ ಒಂದು ಪಾವು ಕೆಜಿ ಜಾಸ್ತಿ ಮಾಡ್ಕೋಬೇಕು, ಅಂದರೆ 3 ಪಾವು ಕೆಜಿ ಅಷ್ಟು.
ನೋಡಿ, ಇವಾಗ 3 ಅಂದರೆ 500 ಗ್ರಾಮು ಎಳ್ಳು ಇದೆ. 750 ಗ್ರಾಮು ಬೆಲ್ಲವನ್ನು ತಗೊಂಡು ಅದನ್ನು ಜಜ್ಜಿ ಅದಕ್ಕೆ ಎಷ್ಟು ಬೆಲ್ಲ ನೆನೆಯಷ್ಟೇ ನೀರನ್ನು ಹಾಕಿ ಆನ ತಗೊಂಡು ಉಂಡೆ ಆನಕ್ಕೆ ಆನ ತಗೋಬೇಕು. ಈ ಎಳ್ಳನ್ನು ಕೂಡ ಒಂದೊಂದು ಜಾರು ಒಂದೇ ರೌಂಡು ಮಿಕ್ಸಿ ಹಾಕ್ಕೊಂಡು ಆ ಆನದಲ್ಲಿ ಎಳ್ಳನ್ನು ಮಿಕ್ಸ್ ಮಾಡ್ಕೋತಾ ಹೋಗಬೇಕು.
ನೋಡಿ, ಈ ರೀತಿ ಆನ ತಗೊಂಡು ಅದರೊಳಗೆ ಏಲಕ್ಕಿ ಲವಂಗ ಪುಡಿನ ಹಾಕ್ಕೊಂಡು ಎಳ್ಳನ್ನು ಹಾಕ್ಕೊಂಡು ತಿರುತ್ತಾ ಹೋಗಬೇಕು. ಅದು ಯಾವ ರೀತಿ ಅಂತಂದ್ರೆ ಸ್ವಲ್ಪ ಗಟ್ಟಿ ಬರೋಂಗೆಲ್ಲ ಪೂರ್ತಿ ಸ್ವಲ್ಪ ಮೆದುವೆ ಇರಬೇಕು. ಯಾಕಪ್ಪ ಅಂದ್ರೆ ಸ್ವಲ್ಪ ಬಿಕ್ಕೋತೈತೆ ಅದು. ಬಿಗಿದ ಮೇಲೆ ಉಂಡೆಯನ್ನು ಕಟ್ಕೋಬೇಕು. ಎಸ್ ನೋಡಿ, ಈ ರೀತಿ ಕೈ ಆಡಿಸ್ತಾನೆ ಇರಬೇಕು ಅದನ್ನ. ಎಲ್ಲಿ ಬೆಲ್ಲ ಮತ್ತು ಎಳ್ಳು ಕೂಡ ಮಿಕ್ಸ್ ಕೂಡ ಆಗೋವರೆಗೂ ಈ ರೀತಿಯಾಗಿ ಅದನ್ನು ಮುದ್ದೆ ಮಾಡೋ ಹಾಗೆ ತಿರುತ್ತಾ ತಿರುತ್ತಾ ಹೋಗ್ಬೇಕು ಅದನ್ನು. ಸಾಕು ಅನ್ಸುತ್ತೆ. ಇವಾಗ ಹಿಡಿದು ನೋಡಿ ಸ್ವಲ್ಪ ಕೈಯಲ್ಲಿ ಅದನ್ನು ಬಂದಿದೆ ಏನೋ ಅಂತೇಳಿ. ಇವಾಗ ಸ್ವಲ್ಪ ಗಟ್ಟಿ ಆಗ್ತಾಯಿದೆ, ಇನ್ನೊಂದು ಸ್ವಲ್ಪ ತಿರುಗಿದ್ರೆ ಸಾಕಾಗುತ್ತೆ. ಓಕೆ, ಪರವಾಗಿಲ್ಲ, ಗಟ್ಟಿ ಬಂದಿದೆ, ಸಾಕು. ಇವಾಗ ಅವನ್ನ ಕೈಯಲ್ಲಿ ಒಂದೊಂದಾಗಿ ಒಂದೊಂದಾಗಿ ಕೈಗೆ ನೀರು ಹಚ್ಕೋತಾ ಉಂಡೆಯನ್ನು ಕಟ್ಕೋತಾ ಹೋಗಬೇಕು.
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಕರಿ ಎಳ್ಳು ಉಂಡಿನ ಮಾಡೋದು ಹೆಂಗೆ ಅಂತೇಳಿ. ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿರಿ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಕೂಡ ಇಷ್ಟ ಆಗ್ತವೆ. ನನ್ನ ಎಲ್ಲ ವೀಡಿಯೋಸ್ಗಳು ಎಲ್ರಿಗೂ ಇಷ್ಟ ಆಗಿರ್ತವೆ ಅಂದ್ಕೊಂಡಿರ್ತೀನಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸ್ನೇಹಿತರೆ. ಓಕೆ, welcome back. ನಮಸ್ಕಾರ.